ಹೋರಾಟ ಹೋರಾಟ ವಿರುದ್ಧ.
ಬೈಂದೂರು ಪಟ್ಟಣ ಪಂಚಾಯತನ್ನು ಅಲ್ಲಿ ಗ್ರಾಮೀಣ ಪ್ರದೇಶಗಳನ್ನು ಬೇರ್ಪೇರ್ ಬೇರ್ಪಡಿಸಿ ಗ್ರಾಮ ಪಂಚಾಯತನ್ನು ಮಾಡಬೇಕಂತೇಳಿ ಭಾಳ ದಿವಸಗಳಿಂದ ದೊಡ್ಡ ರೀತಿಯಾಗಿರ್ತಕ್ಕಂಥ ಹೋರಾಟಗಳನ್ನು ಇವತ್ತು ನಮ್ಮ ರೈತರು ಇವತ್ತು ಮಾಡ್ತಾ ಬಂದಿದ್ದಾರೆ. ಮೊನ್ನೆ ಹನ್ನೆರಡನೇ ತಾರೀಕಿಗೆ ಬೈಂದೂರು ತಾಲೂಕು ಕಚೇರಿ ಎದುರು ಎದುರುಗಡೆ ನಾಲ್ಕೈದು ಸಾವಿರ ಜನ ಈ ಪಟ್ಟಣ ಪಂಚಾಯತನ್ನು ತೆಗೆರಿ, ನಮ್ಮ ಗ್ರಾಮೀಣ ಪ್ರದೇಶಗಳಿಗೆ ಸರಿಯಾಗಿ ಗ್ರಾಮೀಣ ಗ್ರಾಮ ಪಂಚಾಯತನ್ನು ಮಾಡಿಕೊಡಿ ಅಂತಕ್ಕಂಥ ಮಾತನ್ನು ಇವತ್ತು ರೈತರು ಆಗ್ರಹವನ್ನು ಪಡಿಸ್ತಾ ಇದ್ದಾರೆ. ಈ ಒಂದು ಗ್ರಾಮ ಪಟ್ಟಣ ಪಂಚಾಯತಿಯಿಂದ ಗ್ರಾಮ ನಮ್ಮ ಗ್ರಾಮೀಣ ಪ್ರದೇಶದ ರೈತರಿಗೆ ಇದರಿಂದ ಇವತ್ತು ನೈಂಟಿ ಫೋರ್ ಸಿ ಇರ್ಬೋದು, ಅಕ್ರಮ ಸಕ್ರಮ ಇರ್ಬೋದು, ಎನ್ ಆರ್ ಇ ಜಿ ಇರ್ಬೋದು, ಎಸ್ ಸಿ ಎಸ್ ಟಿ ಸ್ಕೀಮ್ಗಳಿರ್ಬೋದು, ಅದೇ ರೀತಿಯಲ್ಲಿ ನಮ್ಮ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಗಳಿಂದ ರೈತರಿಗೆ ಬರ್ತಕ್ಕಂಥ ಎಲ್ಲ ಯೋಜನೆಗಳಿಂದ ನಮ್ಮ ರೈತರು ಇವತ್ತು ವಂಚ ವಂಚಿತರಾಗಿದ್ದಾರೆ. ಆದ್ದರಿಂದ ಹಳ್ಳಿಯನ್ನು ಸೇರಿಸ್ಕೊಂಡು ಇವತ್ತು ಯಾಕಂದರೆ ನಲವತ್ತ ಏಳು ಪರ್ಸೆಂಟು ಅರಣ್ಯ ಒತ್ತುವರಿ ಇರುವತಕ್ಕಂಥ ಜಾಗವನ್ನು ಇಟ್ಟುಕೊಂಡು ಇವತ್ತು ಗ್ರಾ ಪಟ್ಟಣ ಪಂಚಾಯತನ್ನು ಮಾಡಿದ್ದಾರೆ. ಖಂಡಿತವಾಗಿ ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಸರ್ಕಾರಕ್ಕೆ ವರದಿ ಹೋಗಿದೆ, ಈ ಪಟ್ಟಣ ಪಂಚಾಯತಿಯಿಂದ ಗ್ರಾಮ ಗ್ರಾಮೀಣ ಪ್ರದೇಶಗಳನ್ನು ಕೈ ಬಿಡಬೇಕಂತೇಳಿ. ಆದ್ದರಿಂದ ನಾವು ದೊಡ್ಡ ರೀತಿಯಾದಂಥ ಹೋರಾಟವನ್ನು ಇವತ್ತು ಡಿ ಸಿ ಕಚೇರಿಗೆ ಬಂದು ನಾಲ್ಕೈದು ಸಾವಿರ ಜನ ಇವತ್ತು ನಾವು ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ನಿಂತುಕೊಂಡು ಇವತ್ತು ನಾವು ಬಂದಿದ್ದೇವೆ. ನಮ್ಮ ಜನರ ಅಹವಾಲು ಈಗಾಗಲೇ ಹೇಳ್ತಾ ಇದ್ದಾರೆ, ನಮ್ಮನ್ನ ಗ್ರಾಮೀಣ ಗ್ರಾಮ ಪಟ್ಟಣ ಪಂಚಾಯತ್ ಬೇರ್ಪಡಿಸಿ ನಮಗೆ ಪಂಚಾಯತನ್ನು ಮಾಡಿಕೊಡಿ, ಇಲ್ಲದೇ ಇದ್ರೆ ನಮಗೆ ವಿಷ ಕೊಡಿ ಅಂತಕ್ಕಂಥ ಮಾತನ್ನ ನಮ್ಮ ರೈತರು ಇವತ್ತು ಆಗ್ರಹವನ್ನ ಇವತ್ತು ಮಾಡ್ತಾ ಇದ್ದಾರೆ. ಈಗ ಈಗಾಗಲೇ ನಾವೆಲ್ಲ ಒಂದು ನಿರ್ಧಾರಗಳನ್ನ ಮಾಡಿದ್ದೇವೆ. ಇವತ್ತು ಯಾವುದೇ ಕಾರಣಕ್ಕೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಯಾವುದೇ ಇವತ್ತು ರಾಜಕೀಯ ಚಟುವಟಿಕೆಯ ಕಾರ್ಯಕ್ರಮಗಳಿಗಾಗಲಿ ಅಥವಾ ಚುನಾವಣೆಯನ್ನೇ ಬಹಿಷ್ಕರಿಸುವಂತ ನಿರ್ಧಾರಕ್ಕೆ ಇವತ್ತು ನಮ್ಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಗ್ರಾಮೀಣ ಪ್ರದೇಶದ ರೈತರು ಇವತ್ತು ಕಟಿಬದ್ಧರಾಗಿದ್ದಾರೆ. ಇವತ್ತು ಈಗಾಗಲೇ ನಮ್ಮ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪಟೂರಿಯ ಗ್ರಾಮೀಣ ಪ್ರದೇಶ, ಪಟ್ಟಣ ಎಡ್ತಲೆಯ ಗ್ರಾಮೀಣ ಪ್ರದೇಶ, ಬೈಂದೂರಿನ ಗ್ರಾಮೀಣ ಪ್ರದೇಶ, ತಕ್ಕರ್ಸೆಯ ಗ್ರಾಮೀಣ ಪ್ರದೇಶಗಳನ್ನು ಕೈ ಬಿಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ. ಆದ್ದರಿಂದ ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಹನ್ನೊಂದು ವಾರ್ಡಿಗೆ ಸಂಬಂಧಪಟ್ಟ ಹಾಗೆ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗಿ ವಾಪಸ್ ಬಂದಿದೆ. ನಾನು ಹೇಳ್ತಕ್ಕಂಥದ್ದು ಈಗಾಗಲೇ ಹನ್ನೊಂದು ಬೂತಿಗೆ ಹನ್ನೊಂದು ವಾರ್ಡಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಅಲ್ಲಿ ಕಡಬ ಇರ್ಬೋದು, ಶೃಂಗೇರಿ ಇರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ಹನ್ನೊಂದು ವಾರ್ಡಿಗೆ ಸೀಮಿತವಾಗಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಬೈಂದೂರಿಗೆ ಹನ್ನೊಂದು ವಾರ್ಡಿಗೆ ಸೀಮಿತವಾಗಿ ಮಾಡಿ ಬೈಂದೂರು ಗ್ರಾಮೀಣ ಪ್ರದೇಶವನ್ನ ಗ್ರಾಮ ಪಂಚಾಯತ್ ಅನ್ನಾಗಿ ಮಾಡಬೇಕು ಅನ್ನುವಂಥದ್ದು ರೈತರ ಆಗ್ರಹ.
ಈಗ ಈಗಾಗಲೇ ನಾವು ಮೊನ್ನೆ ಹೇಳಿದ್ದೇವೆ ಬೈಂದೂರಿನಲ್ಲಿ, ಒಂದು ವಾರದ ಒಳಗಾಗಿ ನೀವು ನಮಗೆ ನ್ಯಾಯವನ್ನು ಕೊಡದೇ ಇದ್ರೆ ನಾವು ಒಂದು ಡಿ ಸಿ ಕಚೇರಿಯನ್ನು ಮುತ್ತಿಗೆ ಹಾಕ್ತೇವೆ ಅಂತೇಳಿ. ಅದು ಒಂದು ವಾರ ಆದ ಕೂಡಲೇ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದ್ದೇವೆ. ಈಗ ನಾಳೆ ಈ ಸಮಯದಲ್ಲಿ ದಸರಾ ಇರುವುದರಿಂದ ದಸರಾ ಮುಗಿದು ಇಪ್ಪತ್ತು ದಿವಸದ ಒಳಗಾಗಿ ನಾವು ವಿಧಾನಸೌಧದ ಫ್ರೀಡಂ ಪಾರ್ಕಿಗೆ ಹೋಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಕೆಲಸವನ್ನು ನಾವು ಮಾಡ್ತೇವೆ.